ಹಾಯ್ ಎಲ್ರಿಗೂ, ನಾನು ಸುಜಾತ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 11:30 ಆಗಿತ್ತೆ. ಹಬ್ಬದ ತಿಂಡಿ ಮಾಡ್ಕೋಬೇಕು ಅಂತ. ಇವಾಗ ಇಲ್ಲಿ ನಾನು ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಕರ್ಜಿಕಾಯಿಗೆ ಹಿಟ್ಟು ಗೋಧಿ ಎರಡು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಇಟ್ಕೊತೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಆಯಿತು, ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಅದು ಎಣ್ಣೆ ಬಿಸಿ ಮಾಡ್ಕೊಂಡು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಎರಡು ಮಿಕ್ಸ್ ಮಾಡಿಕೊಂಡು ನೀರು ನೋಡಿರಿ, ಎಣ್ಣೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದು ಎರಡು ಅದಕ್ಕೆ ನೋಡ್ಕೋಬೇಕು. ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಡ್ತೀನಿ ನಾನು ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ. ಈ ಥರ ಮುಷ್ಟಿ ಕಟ್ಟಬೇಕು, ಆವಾಗ ಕ್ರಿಸ್ಪಿ ಥರ ಬರುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ ನೋಡಿ. ಕಲಿಸ್ಕೊತಾ ಇದ್ದೀನಿ. ಸ್ಟ್ಯಾಂಡ್ ಹಾಕೋದ್ಲೆಕ್ಕ ಎಲ್ಲ ಇಟ್ಕೊಂಡು ಮಾಡ್ತಾಯಿದ್ದೀನಿ ಫೋನು. ಸರಿ, ಎಲ್ಲ ಕಲಸಾದ್ಮೇಲೆ ನಿಮಗೆ ಫುಲ್ ತೋರಿಸ್ತೀನಿ ನೋಡಿರಿ. ಈ ಹದಕ್ಕೆ ಕಲಿಸ್ಕೊಂಡು ಇಕ್ಕೋಬೇಕು. ಅವಾಗೆ ಚಪಾತಿದು ಲಟ್ಟಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮತ್ತು ಗಟ್ಟಿ ಇರಬೇಕಾಗುತ್ತೆ ಇದು ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ ಗಟ್ಟಿ ಇರಬೇಕು. ಸ್ಮೂತ್ ಇದ್ದರೆ ಅಷ್ಟು ಇದು ಬರಲ್ಲ. ನೀಟಾಗಿ ಗಟ್ಟಿ ಇದ್ದರೆ ಕ್ರಿಸ್ಪಿನೂ ಬರುತ್ತೆ. ನಾವು ಎಣ್ಣೆ ಹಾಕಿದ್ದೀವಲ್ಲ, ಲಟ್ಟಿಸೋಕ್ಕೆ ಚೆನ್ನಾಗಿರುತ್ತೆ ನೋಡಿರಿ. ಇವಾಗ ಮುಚ್ಚಿಬಿಟ್ಟು ನಾನು ಒಣ ಕೊಬ್ಬರಿ ತುರ್ಕೊಂಡಿಕೊಂಡಿದ್ದೀನಿ. ಅದಕ್ಕೆ ಸಕ್ಕರೆ ಅದು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಕೊಬ್ಬರಿ ಇದು ಏಲಕ್ಕಿ ಪುಡಿ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಪುಡಿ ಮಾಡ್ಕೊಂಡಿದ್ದೈತೆ. ನನಗೆ ಬೇಸನ್ ಉಂಡೆ ನಮ್ಮ ಫ್ರೆಂಡ್ ಮಾಡಿಕೊಟ್ಟಿದ್ದಾರೆ. ಅಂದರೆ ನನ್ನ ಮಗಳು ಅವ್ರ ಫ್ರೆಂಡ್ ಅಮ್ಮ, ಅಂದರೆ ನನಗೂ ಫ್ರೆಂಡ್ ಅಲ್ವಾ, ಅದಕ್ಕೆ ಅವರು ಬೇಸನ್ ಉಂಡೆ ಮಾಡಿಕೊಟ್ಟಿದ್ರು. ಅವರೇ ಮಾಡಿ ಪುಡಿ ಮಾಡಿಕೊಟ್ಟಿದ್ರು. ಇದು ಅದೇ ಇದೇ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಏಲಕ್ಕಿ ಹಾಕಿದ್ದಕ್ಕೆ. ನೀವೇನೇನು ಹಾಕ್ತೀರಿ, ಯಾವ ಥರ ಮಾಡ್ತೀರಿ ಕರ್ಜಿಕಾಯಿ ಅಂತ ಕಮೆಂಟ್ ಮಾಡಿ ನೋಡಿರಿ. ಕರ್ಜಿಕಾಯಿ ಮತ್ತು ಕಡಲೆ ಹಿಟ್ಟಿದ್ದು ಇದು ರಿಬ್ಬನ್ ಟೇಪ್ ಥರ ಹಾಕಿದ್ದು. ಹಾಗೆ ಸ್ವಲ್ಪ ಚಕ್ಲಿ ಮಾಡ್ಕೊಂಡಿದ್ದೆ. ಎಲ್ಲ ಕಲ್ಸಾಗೆ ಎಲ್ಲ ವೀಡಿಯೋ ಮಾಡ್ಕೊಂಡು ಮಾಡಬೇಕು ಅಂದ್ಕೊಂಡೆ, ಎಲ್ಲಿ ಆಗಲಿಲ್ಲ. ಅದಕ್ಕೆ ಹಾಗೆ ಹಂಗೆ ನೋಡಿ ಈ ಥರ ಚಕ್ಲಿ ಹಾಕ್ಕೊಂಡಿದ್ವಿ ನೋಡಿರಿ. ಸ್ವಲ್ಪ ಚಕ್ಲಿ ಕೋಡ್ಬೇಳೆ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ಬರ್ತಾ ಇದ್ದಾರೆ, ಹೆಸರುಬೇಳೆ ದೋಸೆ ಮಾಡು ಅಂತ ಹೇಳ್ತಾ ಇದ್ರು. ಇಲ್ಲಿ ಕರ್ದಿರೋದು ಎಣ್ಣೆ ನೋಡಿರಿ. ಮನೆಯೆಲ್ಲ ಎಷ್ಟು ಕೆಲಸ ಐತೆ. ಇನ್ನು ಕರ್ಜಿಕಾಯಿಗೆಲ್ಲ ಮಾಡ್ತಾ ಇದ್ದೀನಿ. ಹಬ್ಬದ ಬಾಳೆ ದಿಂಡು, ತೆಂಗಿನಕಾಯಿ, ಹಾಗೆ ಇಲ್ಲಿ ಕಮಲದ ಹೂವು ಐತೆ.
ಇನ್ನು ದೇವ್ರದ್ದು ಇದೆಲ್ಲ ತೊಳ್ಕೊಬೇಕು. ಇಲ್ಲಿ ದೇವ್ರದ್ದು ಸೀರೆ, ಅದು ದೇವ್ರದ್ದು ಇಷ್ಟೆಲ್ಲ.
ಎಷ್ಟು ಒಂದು ಅಷ್ಟೇ.
ನೋಡ್ರಿ, ನಿಪ್ಪಟ್ಟು. ಏನು ರೆಸಿಪಿನೂ ತೋರ್ಸೋಕ್ಕಾಗ್ತಾಯಿಲ್ಲ, ಬರೀ ವೀಡಿಯೋ ಮಾಡ್ತಾಯಿದ್ದೀನಿ ಹಬ್ಬಕ್ಕೋಸ್ಕರ ಅಂತ. ಇದೆಲ್ಲ ಇನ್ನೊಂದು ವಿಡಿಯೋದ್ರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಯಾವಾಗ ಒಂದು ಸತಿ ರೆಸಿಪಿ ತೋರಿಸ್ತಾ ಇರ್ತೀನಿ. ಇದು ಹಬ್ಬಕ್ಕೋಸ್ಕರ ನೋಡಿರಿ, ತುಂಬಾ ಗರಿ ಗರಿಯಾಗಿ ಬಂದಿತ್ತು.
ಇನ್ನು ಇದು ಮಾಡಲ್ ಕರ್ಜಿಕಾಯಿ.
ನೋಡ್ರಿ, ಇಷ್ಟೆಲ್ಲ ಕ್ಲೀನ್ ಮಾಡೋದಾಯಿತು, ತಿಂಡಿ ಮಾಡಿದ್ದಾಯಿತು. ಇವಾಗ ಇಷ್ಟು ಪಾತ್ರೆ ತೊಳೆದ್ವಿ. ಇನ್ನು ದೇವ್ರ ಪಾತ್ರೆ ಇದ್ದಾವೆ ಅಲ್ಲಿ. ನೋಡ್ರಿ, ಇಷ್ಟೆಲ್ಲ ಕಸ ಗುಡಿಸ್ಬೇಕು. ನೋಡ್ರಿ, ಎಲ್ಲಂದ್ರೆಲ್ಲ ಹಂಗೆ ಹಂಗೆ ಬಿದ್ದಿದೆ. ಇವ್ರು ನಮ್ಮ ಮೇಡಮ್ ಅವರು ಏನೂ ಕೆಲಸ ಮಾಡಲ್ಲ. ನೋಡ್ರಿ, ಲಕ್ಷ್ಮಿಗೆ ಗುರುವಾರ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಸೀರೆ ಉಡಿಸಿ ಮತ್ತು ದೇವ್ರದ್ದು ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಕೊಂಡು ನಾವು ಗುರುವಾರ ನೈಟ್ ಮಾಡ್ಕೊಂಡ್ವಿ. ಸೀರೆ ಮತ್ತು ಅಲಂಕಾರದ್ದೆಲ್ಲ ನೈಟೇ ತೆಗೆದಿದ್ವಿ. ಇದು ಆದರೆ ಶುಕ್ರವಾರ 5 ಗಂಟೆ ಬೆಳಗಿನ ಜಾವ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು. ಪೂಜೆ ಮಾಡೋಷ್ಟರಲ್ಲಿ ನನಗೆ ಸ್ವಲ್ಪ ಲೇಟೇ ಆಯಿತು, ಒಂದು 7:30 ಥರ ಅಷ್ಟಾಯಿತು. ನೋಡಿರಿ, ದೇವರಿಗೆ ಅಲಂಕಾರ ಈ ಥರ ಮಾಡ್ಕೊಂಡಿದ್ದೀನಿ. ಹೇಗೆ ಬಂದಿತ್ತು ಅಂತ ಹೇಳಿ, ನೀವು ಯಾವ ಥರ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ದೇವರಿಗೆ ಅಲಂಕಾರಕ್ಕೆ ಏನೇನು ಇಟ್ಟಿದ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೋಡಿರಿ, ಎಲ್ಲ ಪೂಜೆ ಮುಗಿಸ್ಕೊಂಡು ದೇವರಿಗೆ ಬಾಗಿಲಿಗೆ ಕಡ್ಡಿ ತೋರ್ತಾ ಇದ್ದೀನಿ. ಇಲ್ಲಿ ತುಳಸಿ ಕಟ್ಟೆ ಪಾಟ್ಗೆ ಮಾಡ್ಕೊಂಡಿದ್ದು. ಅಷ್ಟೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಒಂದು ನಾನು 8 ಗಂಟೆ ಆಯಿತು ಪೂಜೆ ಮಾಡೋಷ್ಟರಲ್ಲಿ, ಎಲ್ಲ ಟೀ ಕಾಫಿ ಎಲ್ಲ ಕುಡಿಯೋಷ್ಟರಲ್ಲಿ. ಅದಾದಮೇಲೆ ನಾನು ನೈವೇದ್ಯಕ್ಕೆ ಸ್ವಲ್ಪ ಹಾಲು ಕೇಸರಿ ಇಟ್ಟಿದ್ದೆ ನಾನು ಪೂಜೆಗೆ ಫಸ್ಟಿಗೆ. ಆಮೇಲೆ ನೈವೇದ್ಯಕ್ಕೆ ಮತ್ತೆ ಮಾಡಿಕೊಂಡ್ರೆ ಇನ್ನೊಂದು ಟೈಮಿಗೆ ಪೂಜೆ ಮಾಡಬೇಕಲ್ಲ 12 ಗಂಟೆ ಅಷ್ಟರಲ್ಲಿ. ಅವಾಗೆ ಬೇಳೆ ಬೇಯಿಸೋಕ್ಕೆ, ಒಬ್ಬಟ್ಟು ಮಾಡ್ಲಿಕ್ಕೆ ಬೇಳೆ ಹಾಕ್ಕೊಂಡಿದ್ದೆ.
ಆವಾಗ 1 ಗಂಟೆ ಆಗೇ ಹೋಯಿತು. ನಾನು ಹೋಳಿಗೆ ಇದೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ 1 ಗಂಟೆ 1:30 ಆಗೇ ಹೋಯಿತು. ಅದರಿಂದ ಮತ್ತು ಒಬ್ಬಟ್ಟು, ಸಾರು, ಬದ್ನೆಕಾಯಿ ಪಲ್ಯ ಆಯಿತು, ಬಜ್ಜಿ, ಹಪ್ಪಳ ಎಲ್ಲ ಕರ್ದು ಎಲ್ಲ ಬಿಟ್ಟು ಮತ್ತು ತಿಂದಿದ್ದಾಯಿತು. ಇದು ನೈವೇದ್ಯ ಕೊಟ್ಟಿದ್ದರು. ನಮ್ಮ ಅಂಬಿಕಾ ಅವರು, ನಮ್ಮ ತಂಗಿ ಬಂದಿದ್ದರು, ಅವರು ಇಲ್ಲೇ ಇರ್ತಾರೆ. ಹಾಗಾಗಿ ಅವರು ಒಂದು 10 ಗಂಟೆ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಅವಳು ಬಂದು ಹೆಲ್ಪ್ ಮಾಡಿದ್ಲು ಸ್ವಲ್ಪ ನನಗೆ, ಸ್ವಲ್ಪ ಎಲ್ಲ ಕೆಲಸ ಮಾಡಿಕೊಟ್ಲು. ಹಾಗೆ ಮಧ್ಯಾಹ್ನ 1-2 ಗಂಟೆಗೆ ಊಟ ಎಲ್ಲ ಮಾಡಿದ್ವಿ. ನೋಡಿರಿ, ಕುತ್ಕೊಂಡು ಊಟ ಮಾಡ್ತಾಯಿದ್ವಿ ನಾವು. ಇದು ಸಾಯಂಕಾಲ ರೀ, ಬಾಗಿನ ಕೊಡೋಕ್ಕೆ ಎಲ್ಲ ಬಂದಿದ್ದರು. ನೋಡಿರಿ, ಈ ಥರ ಇಷ್ಟು ಮಾತ್ರ ನಾನು ಕೊಟ್ಟಿದ್ದೆ. ದೇವರು ಮುಂದಿನ ವರ್ಷದಲ್ಲಿ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತು
Happy birthday.
ನಂದು ಬರ್ತಡೇ ಇತ್ತು ಅವತ್ತಿಂದ ದಿವಸ. ಮನೆಯವರು ಕೇಕ್ ತರಿಸಿದ್ರು. ಅದರಿಂದ ಕೇಕ್ ಕಟ್ ಮಾಡಿ ಆಮೇಲೆ ಸ್ವಲ್ಪ ಫೋಟೋಸ್ ಅದು ಇದು ತೆಕ್ಕೊಂಡ್ವಿ. ಕೇಕ್ ಕಟ್ ಮಾಡಿ ಮತ್ತು ತಿರುಗಿ ಒಬ್ಬಟ್ಟು ಸಾರು ಅನ್ನ ಎಲ್ಲ ಇತ್ತು.
ಸದಾ ಬಜಾಗಲೇ ಎಡ್ಡ
ನಮ್ಮ ಮನೆಯವರು ಮಧ್ಯಾಹ್ನ ಊಟ ಒಬ್ಬಟ್ಟು ತಿಂದಿಲ್ಲ, ಅದರಿಂದ ಒಬ್ಬಟ್ಟು ಮಾಡೋದಾಯಿತು.
ಸದಾ ನೀ ಬಾರ್ಲಿ, ನೀನು ಸ್ವಲ್ಪ ಮುಂದೆ ಬಾ ಏನೋ ತೊಡೆ.
ಇಲ್ಲಿ ನನ್ನ ಮಗಳು ಗಿಫ್ಟ್ ಕೊಟ್ಟಿದ್ದು ನೋಡಿ, ಇದು ಎಲ್ಲ ಅವಳೇ ಹೋಗಿ ತಂದಿದ್ದು. ಇದು ನೋಡ್ರಿ ಏನೇನೈತೆ ಅಂತ ಕಮೆಂಟ್ ಮಾಡಿ ಹೇಳಿ ಹೇಗನ್ನಿಸ್ತು ಅಂತ.
ಕಟ್ ಮಾಡು. ಚಾಕ್ಲೇಟ್.
ನೀನೇ ತಿನ್ನು. ಬೇಡ
ಅಯ್ಯೋ, ನನ್ನ ಮಗ ನೋಡಿ. ಅಯ್ಯೋ ಕಂದಮ್ಮ, ಏನು ಚೆನ್ನಾಗೈತಿ ನೋಡಲ್ಲ.
ಈಗ ನೀವು ಮೊಬೈಲಿಗೆ
ತೋರ್ಸು. ನೋಡ್ರಿ ಇಷ್ಟು
ನೋಡಿರಿ, ಇಷ್ಟು ಐಟಮ್ ತಂದಿದ್ದಾಳೆ. ಇಯರಿಂಗ್ಸ್ ಎರಡು ಜೊತೆ, ರಬ್ಬರ್ ಬ್ಯಾಂಡು ಮತ್ತು ಚಾಕ್ಲೇಟ್ಸು ಎಲ್ಲ ಚೆನ್ನಾಗಿತ್ತು.
ನನ್ ಗೊಂಬೆ ತಂದು ಕೊಟ್ಟಿದ್ದು ನನ್ನ ಮುದ್ದು ಕಂದಮ್ಮ. ಫೋಟೋ ಹೆಂಗದ ಫೋಟೋ?
ನಮ್ಮ ಅಂಬಿಕಾ ಇಲ್ಲಿ ನನಗೆ ತುಂಬಾ ದೊಡ್ಡ ಶಾಕ್ ಕೊಟ್ಟಿದ್ಲು. ನಂಗೆ ಫೋಟೋ ಫ್ರೇಮ್ ಕೊಟ್ಟಿದ್ದಾಳೆ ನೋಡಿ. ನನ್ನ ಶಾಕಿಂಗೇ ಒಂದು ಅಯ್ಯೋ ಅಂದಂಗೆ ಅನಿಸಿತ್ತು. ಆ ಥರ ಕೊಟ್ಟಿದ್ಲು. ಫೋಟೋ ಚೆನ್ನಾಗಿತ್ತು ಫ್ರೇಮ್. ಇದು ಮಾರನೇ ದಿನ ಸ್ಯಾಟರ್ಡೇ ದಿವಸ
ಈ ಕಡೆ ಹಿಂಗ್ ನಿಂದಿರ್ ಗೊಂಬೆ, ಹಿಂಗ್ ನಿಂದಿರ್.
ರಕ್ಷಾಬಂಧನ ಇತ್ತು. ಆವತ್ತೆಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಸ್ನಾನ ಅದನ್ನು ಮಾಡ್ಕೊಂಡು ರಾಖಿ ಕಟ್ಟೋಕ್ಕೆ ರೆಡಿಯಾಗಿದ್ವಿ.
ಸಿದ್ದು ಕಟ್ಟಿ.
ಇಬ್ಬರು ಮಾಮಂದಿರು, ನನ್ನ ಮಗ
ಇಲ್ಲರೇ ಇದು ಜನ ಕಟ್ಟಿದ್ದು.
ಕಟ್ಟಿ, ಇನ್ನೊಂದು ಕಟ್ಟು ಸಿದ್ದುಗೆ. ಇರಲಿ.
ರಾಖಿ ಕಟ್ತಾಯಿದ್ಲು. ನಾನು ಕಟ್ಟಿ ಆರತಿ ತಕೋ ಮಾಡೋಣ ಅಂತ ಮಾಡ್ತಾಯಿದ್ದೆ ನೋಡಿರಿ.
ಹಿಡ್ಕೋ ಎರಡು ಕೈ.
ನನ್ನ ಮಗ ಕುಂಕುಮ ದೊಡ್ಡದಾಗಿತ್ತು ಅಂತಂದು ಅಳಿಸ್ಕೊತಾ ಇದ್ನ
ಮಾಡ್ದೆ ನಿಮ್ಮ ವಿಡಿಯೋ.
ಇರು ಇರು.
ನೋಡಿರಿ. ರಾಖಿ ಹೀಗಿತ್ತು,
ಲೇ, ಬಿಡೋದು.
ಏ ಪೆದ್ದರಾಯ.
ಅಯ್ಯೋ.
ಅಳಿಸ್ಕೋಬಾರ್ದಂತ ಹೊಡಿತಾ ಇದ್ನು ಅವನು.
ಏ ಕೂಡಲೇ ಇರ್ಲಿ.
ನೋಡಿರಿ ಹೀಗೆ ಬಂದಿತ್ತು. ಹ್ಯಾಪಿ ರಕ್ಷಾಬಂಧನ್ ಎಲ್ರಿಗೂ. ನೋಡಿರಿ, ನಮ್ಮ ಮನೆಗಿನ ರಕ್ಷಾಬಂಧನ ಹೀಗಿತ್ತು.
ಆ ಕಡೆ ಬ್ಲರ್ ಬರ್ತದ.
ನೀವು ಯಾರ್ಯಾರಿಗೆ ಕಟ್ಟಿದ್ರಿ, ಯಾರ್ಯಾರಿಗೆ ಏನೇನು ಕೊಟ್ಟರು
ಒಳ್ಳೆ ಆಯಿ. ಏ
ಇಲ್ಲ, ಕೂಡಲೇ ಸಿದ್ದು ನೋಡಿ.
ಗಿಫ್ಟು ಅಂತ ಕಮೆಂಟ್ ಮಾಡಿ.
ಕಿತ್ತಾಡ ಇಬ್ಬ ಹೊಡಿತ
ಹೋಗದೇನು?
ನಾನು ಇನ್ನೊಂದು ಕಲಂಗರಿ ಬ್ರಾಸ್ಲೆಟ್ಟು ಬುಕ್ ಮಾಡಿದ್ದೆ ನಾನು, ಅದು ಬಂದಿತ್ತು.
ನೋಡಿ ಇಬ್ರು.
ಏನದ?
ನಮ್ಮ ತಮ್ಮಗೆ ಕೊಟ್ಟಿದ್ದೆ ನಾನು.
ಹಾಂ.
ಚೆನ್ನಾಗಿತ್ತು. ಒಂದು ಕ್ಯಾಂಡಲು, ಒಂದು ಕುಂಕುಮ ಅರ್ಶಿನ
ಏನು?
ನೋಡು.
ಇದು ಬರುತ್ತಲ್ಲ ಭರಣಿ, ಅದು ಕೊಟ್ಟರು. ಒಂದು ಕ್ಯಾಂಡಲ್ಲು,
ಏನದ?
ಕ್ಯಾಂಡಲ್.
ಅಕ್ಷತೆ, ಕುಂಕುಮ, ಹಾಗೆ ಒಂದು
ಕುಂಕುಮ. Have break, have
ಓಹೋ,
ರುದ್ರಾಕ್ಷಿ
ಇದು ಮೇನ್.
ಇದು ಕೊಟ್ಟು ನೋಡ್ರಿ. ಕಲಂಗರಿ ಬ್ರಾಸ್ಲೆಟ್ ಪ್ಯಾಕಿಂಗ್ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಕಾಸ್ಟ್ಲಿನೇ ಇತ್ತು.
ಬ್ರಾಸ್ಲೆಟು.
ನಾವು ಎರಡು ಅಂತ ಬುಕ್ ಮಾಡಿ ರವೆ ಉಂಡೆ ಮಾಡಿದ್ದಾಯಿತು.
ನೋಡ್ರಿ.
ಸಿಂಪಲ್ಲಾಗಿ ರವೆ ಹುರ್ಕೊಂಡು ಸಕ್ಕರೆ ಮಿಕ್ಸಿ ಇತ್ತು, ಹಸಿ ಕೊಬ್ಬರಿ ಹಾಕಿ ಎರಡು ಏಲಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು, ಆಮೇಲೆ ಹಾಲು ಬಿಸಿ ಮಾಡ್ಕೊಂಡು ತಣ್ಣಗೆ ಮಾಡ್ಕೊಂಡು, ಇವಾಗ ರವೆ ಹುರ್ಕೊಂಡಿದ್ದು ಮತ್ತು ಸಕ್ಕರೆ ಪುಡಿ ಮಾಡ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು, ಇವಾಗ ಹಾಲು, ರವೆ, ಸಕ್ಕರೆ ಎಲ್ಲ ಮೂರು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊಂಡಿದ್ವಿ. ಇದು ಒಣ ಕೊಬ್ಬರಿ ತುರ್ಕೊಂಡು ಮೇಲೆ ಸ್ವಲ್ಪ ಉದುರಿಸ್ಕೊಂಡಿದ್ದೀನಿ. ಹೀಗೆ ಬಂದೈತೆ ನೋಡಿ ರವೆ ಉಂಡೆ. ಹೇಗೆ ಬಂದೈತೆ ಅಂತ ಹೇಳಬೇಕು. ಇಲ್ಲಿ ಒಣ ದ್ರಾಕ್ಷಿ ಹಾಕಬೇಕಿತ್ತು, ಸ್ವಲ್ಪ ನಾನು ಉಂಡೆ ಕಟ್ಟುವಾಗೆ ಹಾಕ್ಕೋಬೇಕಿತ್ತು, ಹಾಕ್ಕೊಂಡಿಲ್ಲ. ಆಮೇಲೆ ದೇವ್ರಿಗೆ ಇಕ್ಕಕ್ಕಂತ ಒಂದು 4-5 ಕಟ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತಿಂತಾರೆ ಇಷ್ಟಪಟ್ಟು ಅದರಿಂದ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇದು ಸ್ಯಾಟರ್ಡೇ ವಿಡಿಯೋಸು. ಇದು ಇವಾಗ 7 ಗಂಟೆ ಆಗೈತೆ. ಲಕ್ಷ್ಮೀನ ನಾವು ತೆಗ್ದಿಲ್ಲ. ಇವಾಗ ಅವತ್ತ ಬೇಸನ್ ಉಂಡೆ ಮಾಡಿದ್ವಿ, ಇವಾಗ ರವೆ ಉಂಡೆ ಅಂತ ಮಾಡೋಣಂತ. ರವೆ ಹುರ್ಕೊಂಡಿದ್ದೀನಿ ತುಪ್ಪದ್ರಲ್ಲಿ. ಹಾಗೆ ಹಸಿ ಕೊಬ್ಬರಿ ಸಕ್ಕರೆ ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫುಲ್ಲು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದೇ ಈ ಥರ ಸುಮ್ಮನೆ ವೀಡಿಯೋ ರೆಸಿಪಿನ ತೋರಿಸ್ತಿಲ್ಲ, ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ ನಿಮಗೆ.
ಇನ್ನು ಆಸೆ ತಕ್ಕಂಗೆ ಲಕ್ಷ್ಮಿ ನಮಗೆ ಆಯುಷು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ ಲಕ್ಷ್ಮಿ ಹತ್ರ.
ನೋಡ್ರಿ, ರವೆ ಉಂಡೆ ಮಾಡಿದ್ದಾಯಿತು. ಸಿಂಪಲ್ಲಾಗಿ ರವೆ ಹುರ್ಕೊಂಡು ಸಕ್ಕರೆ ಮಿಕ್ಸಿ ಆಯಿತು. ಹಸಿ ಕೊಬ್ಬರಿ ಹಾಕಿ 2 ಏಲಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು, ಆಮೇಲೆ ಹಾಲು ಬಿಸಿ ಮಾಡ್ಕೊಂಡು ತಣ್ಣಗೆ ಮಾಡ್ಕೊಂಡು, ಇವಾಗ ರವೆ ಹುರ್ಕೊಂಡಿದ್ದು ಮತ್ತು ಸಕ್ಕರೆ ಪುಡಿ ಮಾಡ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು, ಇವಾಗ ಹಾಲು ರವೆ ಸಕ್ಕರೆ ಎಲ್ಲ ಮೂರು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊಂಡಿದ್ದೀನಿ.
ಇನ್ನು.
ಇದು ಒಣ ಕೊಬ್ಬರಿ ತುರ್ಕೊಂಡು ಮೇಲೆ ಸ್ವಲ್ಪ ಉದುರಿಸ್ಕೊಂಡಿದ್ದೀನಿ. ಹೀಗೆ ಬಂದೈತೆ ನೋಡಿ ರವೆ ಉಂಡೆ. ಹೇಗೆ ಬಂದೈತೆ ಅಂತ ಹೇಳಬೇಕು. ಇಲ್ಲಿ ಒಣ ದ್ರಾಕ್ಷಿ ಹಾಕಬೇಕಿತ್ತು, ಸ್ವಲ್ಪ ನಾನು ಉಂಡೆ ಕಟ್ಟುವಾಗೆ ಹಾಕ್ಕೋಬೇಕಿತ್ತು, ಹಾಕ್ಕೊಂಡಿಲ್ಲ. ಆಮೇಲೆ ದೇವ್ರಿಗೆ ಇಕ್ಕಕ್ಕಂತ ಒಂದು 4-5 ಕಟ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತಿಂತಾರೆ ಇಷ್ಟಪಟ್ಟು ಅದರಿಂದ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ.